ಮಳವಳ್ಳಿ ತಾಲೂಕಿನ ಹಲಗೂರು ಸಮೀಪವಿರುವ ಯತ್ತಂಬಾಡಿ ಗ್ರಾಮದ ಕಾಳೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಸಲಾಯಿತು. ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಮೂರು ದೇವತೆಗಳ ಕರಗ ಉತ್ಸವ ಮೂರ್ತಿಯನ್ನ ಪೂಜಾ ಕುಣಿತ, ನಗಾರಿ ತಮಟೆಯೊಂದಿಗೆ ಪ್ರಮುಖ ಬೀದಿಗಳಿಗೆ ಮೆರವಣಿಗೆ ನಡೆಸಲಾಯಿತು. ಈ ಬೀದಿಗಳಲ್ಲಿ ಪಾನಕ ವಿತರಣೆ ಮಾಡಲಾಯಿತು. ಈ ವೇಳೆ ಯತ್ತಂಬಾಡಿ ಗ್ರಾಮದ ಮುಖಂಡ ಕೃಷ್ಣಪ್ಪ ಮಾತನಾಡಿ, ಮೂರು ದಿನಗಳ ಕಾಲ ನಡೆಯುವ ಜಾತ್ರೆಗೆ ಯತ್ತಂಬಾಡಿ ಗ್ರಾಮ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದುಕೊಂಡು ಪೂಜೆ ಸಲ್ಲಿಸುತ್ತಾರೆ ಅಂತ ಹೇಳಿದರು. ಜಾತ್ರೆಗೆ ಬಂದಿದ್ದ ಭಕ್ತಾದಿಗಳಿಗೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿದೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. Pratap A B, N K S T V four, Malavalli.
Kaleshwara ದೇವಸ್ಥಾನ. ಈ ಈ ಅಪ್ಪನ ಹೆಸರು ಹಿಂದಿನಿಂದಲೇ ಹಿಂಡಿಗಾಳಿ ಗಂಡ ಅಂತ ಹೆಸರು ಬಂದ್ಬಿಟ್ಟಿದೆ. ಪ್ರತಿ ವರ್ಷ ನಾವು ಶಿವರಾತ್ರಿಯಾದ ಹದಿನೈದು ದಿವಸಕ್ಕೆ ಹುಣ್ಣಿಮೆ ದಿನ ಕಾಳದೇವ್ರ ಜಾತ್ರೆ ಅಂತ ಮಾಡ್ತೀವಿ. ಗುರುವಾರ ಸ್ಟಾರ್ಟ್ ಆಯ್ತದೆ, ಶನಿವಾರ ರಾತ್ರಿವರೆಗೂ ನಡೀತದೆ. ಗುರುವಾರ ಏನು ಸ್ಟಾರ್ಟ್ ಆಯ್ತು ಅಂದರೆ ರಾತ್ರಿ ಒಂಬತ್ತು ಗಂಟೆಯಿಂದ ನಾವು ದೇವ್ರ ತಗೊಂಡು ಕರ್ಗದ ಮನೆ ಹತ್ರ ಹೋಯ್ತೀವಿ. ಪೂಜೆ ಎಲ್ಲ ಸಿಂಗರಿಸಿ ನಾವೆಲ್ಲ ರೆಡಿ ಮಾಡಿ ಒಳಗೆ ಹೂಂಬ ಹೂಂಬಳೆ ಆಗೋ ಟೈಮು ಅಂದರೆ ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಆಗ್ತದೆ. ಒಂದು ಗಂಟೆಯಿಂದ ನಾವು ಹೊಳೆ ಹತ್ರ ಹೂವಂಬಳೆ ಹೋಯ್ತೀವಿ. ಅಲ್ಲೆಲ್ಲ ನಾವು ಹೂವಂಬಳೆ ಮಾಡಿ ಎಲ್ಲ ಪೂಜಾ ಕಾರ್ಯಕ್ರಮಗಳೆಲ್ಲ ಮುಗಿಸಿ ರಾತ್ರಿ ನಾಲ್ಕು ಗಂಟೆ ಮೂರು ಗಂಟೆಗೆ ಬೆಳಗಿನ ಜಾವ ನಾಲ್ಕು ಗಂಟೆ ಮೂರು ಗಂಟೆಗೆ ಮೇಲಕ್ಕೆ ಬರ್ತೀವಿ. ನಮ್ಮ ಹಬ್ಬದಲ್ಲಿ ಕ್ಯಾತಮ್ಮ, ಉರ್ಮಾರವ್ವ, ಹೊನ್ನಮ್ಮ ಅಂತ ಮೂರು ಕರಗ ತತ್ತೀವಿ. ನಮ್ಮ ಕ್ಯಾತಮ್ಮ ಅಂತಂದರೆ ಕರಗ ಕರಗದ ಮನೆ ದೇವರು, ಮತ್ತು ಉರ್ಮಾರಮ್ಮ ಅಂದರೆ ಕಾಳೇಶ್ವರನ ತಂಗಿ, ಹೊನ್ನಮ್ಮ ಅಂದರೆ ಕಾಳೇಶ್ವರನ ಹೆಂಡತಿ. ಇಷ್ಟೆಲ್ಲ ದೇವರೆಲ್ಲ ಪೂಜಿಸ್ಕೊಂಡು ನಾವು ಬರೋದಕ್ಕೆ ಬೆಳಗಿನ ಜಾವ ಐದು ಗಂಟೆ ಆಯ್ತದೆ. ನಾವು ಪ್ರತಿದಿನ ಪ್ರತಿ ವರ್ಷದಂತೆ ಎಲ್ಲ ವರ್ಷನೂ ಈ ದಿನನೂ ನಾವು ಅದೇ ರೀತಿ ಹಬ್ಬ ಆಚರಣೆ ಮಾಡಿರ್ತೀವಿ. ಅಲ್ಲಿಂದ ಬಂದ ನಂತರ ಕರಗಳಿಗೆ ತನ್ನ ತನ್ನ ಮನೆಗೆ ನಮ್ಮ ಕಾಳೇಶ್ವರ ಬಿಟ್ಬಿಟ್ಟು ಬರ್ತಾನೆ. ಆ ಹೊಳೆಯಿಂದ ಹೂವಂಬಾಳೆ ಕರ್ಕೊಬಂದು ಒಳಮೆಟ್ಟು ತವಿಂದ ತಿರ್ಗಾ ಹೋಗ್ಬಿಟ್ಟು ಅದಾದ ಯಾವ ದೇವಸ್ಥಾನದಿಂದ ಕರಗಳು ಬಂದಿರ್ತವೆ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ದೇವರುಗಳ ಅಲ್ಲಿಗೆ ಬಿಡೋ ಪದ್ಧತಿ ಹಿಂದಿನಿಂದ ನಡ್ಕೊ ಬಂದಿದೆ. ಅದೇ ರೀತಿ ಈ ಸಾರಿನೂ ನಾವು ಅದೇ ಹಬ್ಬವ ಆಚರಣೆ ಮಾಡ್ಕೊ ಬಂದಿದ್ದೀವಿ. ಆ ಬಿಟ್ಟದ ನಂತರ ಊರೊಳಗಡೆ ಆರತಿಗೆ ಹೋಯ್ತಾನೆ ಆ ಬಸಪ್ಪನ ಜೊತೆಲಿ ಬಸಪ್ಪನ ಜೊತೆಲಿ ಆರತಿಗೆ ಹೋಯ್ತಾನೆ. ಬಸಪ್ಪ ಏನು ಎಲ್ಲೆಲ್ಲಿ ದಾರಿ ಎಲ್ಲೆಲ್ಲಿ ದೇವಸ್ಥಾನ ಇರ್ತವೆ ಎಲ್ಲಾ ದೇವಸ್ಥಾನಗಳಿಗೂ ಭೇಟಿ ಕೊಡ್ತಾನೆ, ಎಲ್ಲಾ ದೇವಸ್ಥಾನದಲ್ಲೂ ಆರತಿ ತಗೊಳ್ತಾನೆ. ಅದೇ ರೀತಿ ನಾವು ಒಂದು ಬೀದಿ ಮಾಡೋದಕ್ಕೆ ಆ ಕಾರ್ಯಕ್ರಮ ಬೆಳಗಿನ ಜಾವ ಒಂದು ಏಳು ಗಂಟೆ ಏಳು ಗಂಟೆ ಮುಗೀತದೆ. ಅದರಿಂದ.